ಎಲ್ಲರಿಗೂ ನಮಸ್ಕಾರ ಹಾಗೂ ನಮ್ಮ U K H B tractor YouTube ಚಾನಲ್ಗೆ ಸುಸ್ವಾಗತ. ಗೆಳೆಯರಿದು Eicher five four eight second hand tractor ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಆ ಥರದ ಟ್ರ್ಯಾಕ್ಟರ್ದ ಮಾಡಲ, ರೇಟ ಮತ್ತು ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೇವೆ. ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರಿದು Eicher five four eight second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೆಂಟು ಎಂಡ್ ಐತಿ ಮತ್ತು ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ್ ಸೌಂಡ್ ಸಿಸ್ಟಮ್ ಎಲ್ಲ ಐತಿ. Eicher new model five four eight ಯಾರು ತೊಗೊಳೋ ಈ ಟ್ಯಾಕ್ಟ್ರ್ ತೊಗೋಬೋದು. ಅದೇ ರೀತಿ ನಿಮಗೂ ಇಂಥ ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ಟ್ಯಾಕ್ಟ್ರ್ ಆಯ್ತು, ಟೇಲರ್ ಆಯ್ತು, ಜೆ ಸಿ ಬಿ ಆಯ್ತು, ಸೆಕೆಂಡ್ ಹ್ಯಾಂಡ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೇವೆ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ ಗೆಳೆಯರ. ಐಸರ್ ಟ್ಯಾಕ್ಟ್ರದ ರೇಟ್ ಎರಡು ಸಾವಿರದ ಹದಿನೆಂಟು ಎಂಟು ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಟೈರು ಕಂಡೀಷನ್ ಅದಾವ, ಸ್ಮೂತ್ ಇಂಜನ್ ಐತಿ, ಜನರಲ್ ಸರ್ವಿಸಿಂಗ್ ಮಾಡ್ಸ್ಯಾವ ಅಂತ ಹೇಳ್ಯಾರ. ಗೆಳೆಯರ, ಐಸರ್ದ ಟ್ಯಾಕ್ಟರ್ ರೇಟ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ಳಿ ಗೆಳೆಯರೇ. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡೋದಕ್ಕೆ ಧನ್ಯವಾದಗಳು.